10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೋತ್ತರಗಳು ಹೀಗಿವೆ. ಐದನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು. ಉತ್ತರ, ಬ್ರಿಟಿಷರ ಸೈನ್ಯವನ್ನು ರಾಜ್ಯದಲ್ಲಿ ಇರಿಸಿಕೊಳ್ಳುವುದು, ಸೇನೆಯ ವೇತನ ಮತ್ತು ವೆಚ್ಚಗಳನ್ನು ರಾಜ್ಯವೇ ಭರಿಸುವುದು, ಕಂದಾಯ ಪ್ರದೇಶವನ್ನು ಬಿಟ್ಟುಕೊಡುವುದು, ಬ್ರಿಟಿಷ್ ರೆಜಿಮೆಂಟ್ ನೇಮಕ, ಅನುಮತಿಯಿಲ್ಲದೆ ಯುರೋಪಿಯನ್ನರ ನೇಮಕಾತಿ ಇಲ್ಲ, ಯುದ್ಧ ಮತ್ತು ಸಂಧಾನಗಳಿಗೆ ಗವರ್ನರ್ ಜನರಲ್ನ ಸಮ್ಮತಿ, ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಒದಗಿಸುವುದು. ಆರನೇ ಪ್ರಶ್ನೆ, ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮಗಳು. ಉತ್ತರ ಹೀಗಿದೆ: ಜಮೀನ್ದಾರಿ ಸಮುದಾಯದ ಸೃಷ್ಟಿ, ರೈತರು ನಿರ್ಗತಿಕರಾದರು, ಭೂಮಿ ಮಾರಾಟದ ವಸ್ತುವಾಯಿತು, ಭೂಮಿಯ ಪರಭಾರ ಮಾಡಿ ಸಾಲ ಪಡೆಯುವುದು, ಜಮೀನ್ದಾರರು ತಮ್ಮ ಜಮೀನನ್ನು ಪರಭಾರೆ ಮಾಡಿದರು, ಕೃಷಿ ಕ್ಷೇತ್ರದ ವಾಣಿಜ್ಯೀಕರಣ, ಇಂಗ್ಲೆಂಡಿನ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಬೆಳೆಸುವುದು, ಹಣದ ಲೇವಾದೇವಿಗಾರರು ಬಲಿಷ್ಠರಾದರು. ಹೀಗೆ ಹಲವಾರು ಕಾರಣಗಳಿವೆ. ಏಳನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಬೆಳವಣಿಗೆಗಳು. ಉತ್ತರ, ಭಾರತದಲ್ಲಿ ಹೊಸ ಶಾಲೆಗಳ ಆರಂಭ, ಆಧುನಿಕ ಶಿಕ್ಷಣಕ್ಕೆ ಉತ್ತೇಜನ ಕೊಟ್ಟ ಮೊದಲ ಬ್ರಿಟಿಷ್ ಅಧಿಕಾರಿ ವಾರನ್ ಹೇಸ್ಟಿಂಗ್ಸ್, 1781ರಲ್ಲಿ ಕಲ್ಕತ್ತಾ ಮದ್ರಸಾ ಸ್ಥಾಪನೆ, ಜೋನಾಥನ್ ಡಂಕನ್ 1792ರಲ್ಲಿ ಬನಾರಸ್ನಲ್ಲಿ ಸಂಸ್ಕೃತ ಕಾಲೇಜು ಸ್ಥಾಪನೆ, ಬ್ರಿಟಿಷ್ ಶಿಕ್ಷಣದ ವ್ಯಾಪಕ ವಿಸ್ತರಣೆಗೆ ಒತ್ತಾಯಿಸಿದರು ಚಾರ್ಲ್ಸ್ ಗಂಟ್.